ಶ್ರೀ ಎಂ ವಿ ಪ್ರಸಾದ್ ಬಾಬುರವರ ಅಭಿಮಾನಿಗಳು, ಚಿಕ್ಕಲ್ಲಸಂದ್ರ ವಾರ್ಡ್ನ ಮುಖಂಡರು ಹಾಗೂ ನಾಗರಿಕ ಬಂಧುಗಳಿಂದ ಕೆಪಿಸಿಸಿ ಪ್ರಚಾರ ಸಮಿತಿಯ ಮುಖ್ಯ ಸಂಯೋಜಕರಾದ ಶ್ರೀಯುತ ಎಂವಿ ಪ್ರಸಾದ್ ಬಾಬುರವರ ಅರವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಆಯೋಜಿಸಲಾಗಿತ್ತು.
ಮಾಡ್ತಿದ್ದಾರೆ ಸರ್. ಈ ಸಂದರ್ಭದಲ್ಲಿ ಏನೆಲ್ಲ ಇಷ್ಟಪಡ್ತೀರಾ ಸರ್ ಎಲ್ಲ ಕ್ಷೇತ್ರದ ಜನರು?
ನಮ್ಗೆಲ್ಲ ಗೊತ್ತಿದ್ದಂಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಂದ್ರೆ ಐವತ್ತು ಅರವತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ. ತಾಯಿ ಅನುಗ್ರಹದಿಂದ ಇನ್ನೆಷ್ಟು ವರ್ಷ ಇರ್ತೀನೋ ಗೊತ್ತಿಲ್ಲ. ಇದ್ದಷ್ಟು ದಿನ ನಮ್ಮ ಅಭಿಮಾನಿಗಳು ಈ ಒಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ತೋರಿಸ್ತಾ ಇದ್ದಾರೆ. ಇದಕ್ಕೆ ನಾನು ಅಭಾರಿ ಚಿರಋಣಿ ಅವ್ರಿಗೆ. ತಮ್ಗೆಲ್ಲ ಗೊತ್ತಿದ್ದಂಗೆ ಪ್ರತಿ ವರ್ಷ ಕೂಡ ನಮ್ಗೆ ಬಹಳ ಅದ್ದೂರಿಯಿಂದ ನಮ್ಮ ಒಂದು ಈ ಭಾಗದಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ತದೆ. ಈ ಕ್ಷೇತ್ರದಲ್ಲಿ ಎಲ್ಲಾ ಕಡೆನೂ ಬೆಳಿಗ್ಗೆಯಿಂದ ಮಾಡ್ತಾ ಇದ್ದೀವಿ. ಇನ್ನು ರಾತ್ರಿವರೆಗೂ ಬಹಳ ಹೆಚ್ಚಿನ ಕಾರ್ಯಕ್ರಮಗಳು ಇರೋದ್ರಿಂದ ಆ, ತಮ್ಮ
ಇವತ್ತು ಬಾಬಣ್ಣ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಸರ್?
ಈ ದಿನ ಕಬಡ್ಡಿ ಬಾಬಣ್ಣವ್ರ ಹುಟ್ಟುಹಬ್ಬದ ಆಚರಣೆ ನಮಗೆ ತುಂಬಾನೇ ಖುಷಿ ಆಗ್ತದೆ. ಯಾಕಂದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಅರಳಿಯಲ್ಲಿ ಗ್ರಾಮ ದೇವತೆ ಮಾರಮ್ಮ ದೇವಿಗಾಗ್ಲಿ ಮತ್ತು ನಂದೀಶ್ವರ ದೇವಸ್ಥಾನಕ್ಕಾಗ್ಲಿ, ಅರಳಿಕಟ್ಟೆ ಜೀರ್ಣೋದ್ಧಾರ, ನಾಗರಕಲ್ಲು ದೇವಸ್ಥಾನ ಆಶೀರ್ವಾದ ಈ ಸಂದರ್ಭದಲ್ಲಿ ಕಬಡ್ಡಿ ಬಾಬಣ್ಣವ್ರಿಗೆ ಇರ್ಲಿ ಅಂತ ಕೇಳ್ಕೊಳ್ತೀವಿ. ಯಾಕಂದ್ರೆ ಅವರಲ್ಲಿ ಯಾವುದೇ ಪಕ್ಷಪಾತಂತ ಇಲ್ಲದೆ ಎಲ್ಲಾ ಜನಗಳಿಗೆ, ಗ್ರಾಮಸ್ಥರಿಗಾಗ್ಲಿ ಮತ್ತೆ ಯಾವುದೇ ಶುಭ ಕಾರ್ಯಗಳಿಗಾಗ್ಲಿ ಅವರು ಯಾವುದೇ ಪಕ್ಷಗಳನ್ನು ನೋಡಲ್ಲ. ಎಲ್ಲಾ ಜನ ಆಗ್ಲಿ, ಎಲ್ಲಾ ಜಾತಿ ಜನಗಳನ್ನಾಗ್ಲಿ ಎಲ್ಲರೂ ನಮ್ಮವರೇ ಎಂದು ಅವರು ಪ್ರೀತಿಸ್ತಾರೆ. ಅದೇ ರೀತಿ ನಮ್ಮೂರಿನವರು ಸಹ ನಮ್ಮೂರವರು ಈ ದಿನ ಬರ್ತಡೇ ನಡೀತಾ ಇದೆ, ಹಂಗೆ ಏನ್ ಮಾಡೋದು ಅಂತ ಕೇಳಿದ್ರೆ ಶೇಖರ್ ಅವ್ರು ಸರ್ ಇವ್ರ ಕುಟುಂಬವರು ಪ್ರತಿ ವರ್ಷ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ಸೋಣ ಅಂದ್ರು. ತುಂಬಾನೇ ಖುಷಿ ಆಯ್ತು. ಇವ್ರಿಗೂ ಸಹ ನಮ್ಮ ದೇವಸ್ಥಾನದಿಂದ ಭಗವತಿ ಮಾರಮ್ಮ ದೇವಿ ಆ ಶೇಖರ್ ಅವ್ರ ಕುಟುಂಬಕ್ಕೂ ಮತ್ತೆ ನಮ್ಮ ಊರಿನ ಟ್ರಸ್ಟಿನ ಜನಗಳಿಗೂ ಮತ್ತು ನಮ್ಮ ಊರಿನ ಗ್ರಾಮಸ್ಥರಿಗೂ ಈ ಸಂದರ್ಭದಲ್ಲಿ ಆ ಅವರಿಗೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಈ ಭಗವತಿ ಮಾರಮ್ಮ ದೇವಿ, ನಂದೀಶ್ವರ ದೇವಿ, ನಂದೀಶ್ವರ ಸ್ವಾಮಿ ಮತ್ತು ನಾಗದೇವತೆಗಳು ಆಶೀರ್ವಾದ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನನ್ನ ಹೆಸರು ಸೋಮಶೇಖರ್ ಅಂತ, ಬಿಜೆಪಿ ಮುಖಂಡರಾಗಿದ್ದೆ.
ಇವತ್ತಿನ ದಿನ ನಮ್ಮ ಶ್ರೀಯುತ ಎಂ ವಿ ಪ್ರಸಾದ್ ಬಾಬು ಕಬಡ್ಡಿ ಬಾಬಣ್ಣವರ ಅರವತ್ತೊಂಬತ್ತನೇ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ಅವ್ರಿಗೆ ನಾವು ಶುಭ ಕೋರ್ತಾ, ಅವ್ರಿಗೆ ದೇವರ ಆಯುಷ್ ಆರೋಗ್ಯ ನೀಡ್ಲಿ ಅಂತ ಹಾರೈಸ್ತಾ, ಅವ್ರು ಇದೇ ರೀತಿ ಇನ್ನ ಹೆಚ್ಚು ಹೆಚ್ಚಿಗೆ ಹುಟ್ಟಿನಹಬ್ಬ ಆಚರಿಸ್ಕೊಬೇಕು ಅಂದ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದೀವಿ. ಹಾಗೂ ಅವರು ಮಾಡ್ತಾ ಇರೋ ಜನಸೇವೆ ಹಾಗೂ ಕಾರ್ಯಗಳು ಇನ್ನ ಹೆಚ್ಚಿನ ರೀತಿಯಲ್ಲಿ ಮಾಡಿ ಅವ್ರಿಗೆ ಇನ್ನ ದೊಡ್ಡ ಮಟ್ಟದಲ್ಲಿ ಅಧಿಕಾರ ಸಿಕ್ಕಿ ಅವ್ರು ಇನ್ನ ಹೆಚ್ಚಿಗೆ ಉನ್ನತ ಸ್ಥಾನದಲ್ಲಿ ಬೆಳಿಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದೀವಿ. ನನ್ನ ಹೆಸರು ಸತ್ಯನಾರಾಯಣ್ ಅಂತ. ನಾನು ಇದೇ ನಗರದ ವಾಸಿಯಾಗಿರ್ತೀನಿ. ಆ, ಹಾಗೂ ನಮ್ಮ ಸ್ನೇಹಿತರೆಲ್ಲ ಸಂಜೆ ಆ, ಈ ಹುಟ್ಟುಹಬ್ಬ ಹಬ್ಬದ ಪ್ರಯುಕ್ತ ಆ, ಇದೇ ವಾರ್ಡ್ನಲ್ಲಿ ಒಂದು ಅದ್ದೂರಿ ಆ, ಆಚರಣೆ ಒಂದು ನಡೆಸ್ತಾ ಇರ್ತಾರೆ. ದಯವಿಟ್ಟು ಎಲ್ಲರೂ ಅದು ಬಂದು ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಹುಟ್ಟುಹಬ್ಬದ ಶುಭಾಶಯಗಳು ಪ್ರಸಾದ್ ಬಾಬು ಅವರಿಗೆ. ಭಗವಂತ ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಅಧಿಕಾರ ಎಲ್ಲ ಲಭಿಸ್ಲಿ. ಸತೀಶ್ ಗೌಡ ಅಂತ ಅಡ್ವೊಕೇಟ್, ಮತ್ತೆ ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ದೇವಸ್ಥಾನ ಅಧ್ಯಕ್ಷ.